ಕೆಆರ್‌ಎಸ್ ಅಣೆಕಟ್ಟೆ ಸುತ್ತಮುತ್ತ ಟ್ರಯಲ್ ಬ್ಲಾಸ್ಟ್ ನಡೆಸದಂತೆ ಹಾಗೂ ನ್ಯಾಯಾಲಯದ ಆದೇಶದಂತೆ 20 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಸಂಪೂರ್ಣ ಗಣಿ ಚಟುವಟಿಕೆ ನಿಷೇಧ ಮಾಡಬೇಕೆಂದು ಒತ್ತಾಯಿಸಿ ಬಿಜೆಪಿ ಕಾರ್ಯಕರ್ತರು ಹೆಚ್ಚುವರಿ ಜಿಲ್ಲಾಧಿಕಾರಿ ಡಾ.ಎಚ್.ಎಲ್. ನಾಗರಾಜು ಅವರಿಗೆ ಶುಕ್ರವಾರ ಮನವಿ ನೀಡಿದರು. ಈ ಅಣೆಕಟ್ಟೆಯು ಕಾವೇರಿ ಕೊಳ್ಳದ ರೈತರ ಜೀವನಾಧಾರವಾಗಿದೆ. ಕನ್ನಂಬಾಡಿ ಸುತ್ತಮುತ್ತ ಎಗ್ಗಿಲ್ಲದೆ ನಡೆಯುತ್ತಿದ್ದ ಕಲ್ಲು ಗಣಿಗಾರಿಕೆಗೆ ಹೈಕೋರ್ಟ್ ಕಡಿವಾಣ ಹಾಕಿ 20 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಗಣಿಗಾರಿಕೆ ನಿಷೇಧ ಮಾಡಿ ಆದೇಶ ಹೊರಡಿಸಿದೆ. ಆದರೆ ಗಣಿ ಮಾಲೀಕರ ಒತ್ತಡಕ್ಕೆ ಮಣಿದು ಮತ್ತೆ ಟ್ರಯಲ್ ಬ್ಲಾಸ್ಟ್ ನಡೆಸಿ ಗಣಿಗಾರಿಕೆಗೆ ಕುಮ್ಮಕ್ಕು ನೀಡುತ್ತಿರುವ ಮೇಲುಕೋಟೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಅವರ ನಡೆ ಸರಿಯಿಲ್ಲ ಎಂದು ಖಂಡಿಸಿದ್ದಾರೆ. ಇಂತಹ ಟ್ರಯಲ್ ಬ್ಲಾಸ್ಟ್ಗೆ ಜಿಲ್ಲಾಡಳಿತ ಅನುಮತಿ ನೀಡಬಾರದು ಹಾಗೂ ಅಣೆಕಟ್ಟೆ ಸುರಕ್ಷತಾ ಕಾಯ್ದೆ 2021ರ ನಿಯಮಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸಬೇಕು. ಡಿಸ್ಟ್ರಿಕ್ಟ್ ಮಿನರಲ್ ಫಂಡ್ನಿಂದ ಕಲ್ಲು ಗಣಿಯಲ್ಲಿ ದುಡಿಯುತ್ತಿರುವ ಕೂಲಿ ಕಾರ್ಮಿಕರ ಪುನರ್ವಸತಿ ಕಲ್ಪಿಸಬೇಕು. ಕೂಲಿ ಕಾರ್ಮಿಕರ ಜೀವನೋಪಾಯಕ್ಕಾಗಿ ಪರ್ಯಾಯ ವ್ಯವಸ್ಥೆಯನ್ನು ಜಿಲ್ಲಾಡಳಿತ ಹಾಗೂ ರಾಜ್ಯ ಸರ್ಕಾರ ಮಾಡಿಕೊಡಬೇಕು ಎಂದು ಒತ್ತಾಯಿಸಿದರು. ಜಿಲ್ಲಾಡಳಿತವು ಟ್ರಯಲ್ ಬ್ಲಾಸ್ಟ್ಗೆ ಮುಂದಾದಲ್ಲಿ ಗೋಬ್ಯಾಕ್ ಚಳುವಳಿ ಹಮ್ಮಿಕೊಂಡು ರೈತರೊಟ್ಟಿಗೆ ಬೀದಿಗಿಳಿದು ಹೋರಾಟ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. ಮುಖಂಡರಾದ ಸಿಟಿ ಮಂಜುನಾಥ್, ವಿವೇಕ ಶಿವಲಿಂಗಯ್ಯ, ಮಹಂತಪ್ಪ, ಶಿವಕುಮಾರ್, ಪ್ರಸನ್ನಕುಮಾರ್, ಶಂಕರ್ ಭಾಗವಹಿಸಿದ್ದರು.
ಕನ್ನಂಬಾಡಿ ಕಟ್ಟೆ ಕಾವೇರಿ ಕೊಳ್ಳದ ರೈತರ ಜೀವನಾಡಿ. ಇಂಥ ಜೀವನಾಡಿ ಬಗ್ಗೆ ಹೈಕೋರ್ಟು 20 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಗಣಿಗಾರಿಕೆ ನಿಷೇಧ ಮಾಡಿ ಆದೇಶ ಮಾಡಿದೆ. ಅದು ಶ್ಲಾಘನೀಯವಾದಂಥ ವಿಚಾರ. ನಿನ್ನೆ ಮೇಲ್ಕೋಟೆ ಕ್ಷೇತ್ರದ ಶಾಸಕರಾದಂಥ ಸನ್ಮಾನ್ಯ ದರ್ಶನ್ ಪುಟ್ಟಣ್ಣನವರು ಟ್ರಯಲ್ ಬ್ಲಾಸ್ಟ್ ಮಾಡಬೇಕು, ಈ ಕಟ್ಟೆಯಲ್ಲಿ ಏನು ಸುತ್ತಮುತ್ತ ಬೇವಿ ಬೆಟ್ಟ ಸುತ್ತಮುತ್ತ ಗಣಿಗಾರಿಕೆ ನಂಬ್ಕೊಂಡು ಸಣ್ಣ ಪುಟ್ಟ ಕುಟುಂಬಗಳಿಗೆ ಜೀವನಾಧಾರ ಗಣಿಗಾರಿಕೆನೇ, ಹಾಗಾಗಿ ಟ್ರಯಲ್ ಬ್ಲಾಸ್ಟ್ ಮಾಡಿ ಅನುಮತಿ ಮಾಡಿಕೊಡ್ಬೇಕು ಅನ್ನೋ ಒಂದು ಹೇಳಿಕೆಯನ್ನು ಕೊಟ್ಟಿದ್ದರೆ ಅದನ್ನು ಮೊದಲನೇದಾಗಿ ಖಂಡಿಸ್ತೇವೆ. ನಾವು ಈ ಮೂಲಕ ಈ ಡ್ಯಾಮ್ ಸೇಫ್ಟಿ ಬಿಲ್ 2021 ಏನಿದೆ ಅದನ್ನು ಕರಾರುವಕ್ಕಾಗಿ ಜಿಲ್ಲಾಡಳಿತ ಪಾಲಿಸಬೇಕು ಮತ್ತು ಹೈಕೋರ್ಟ್ ಆದೇಶವನ್ನು ಯಾವುದೇ ಕಾರಣದಲ್ಲಿ ಉಲ್ಲಂಘಿಸಬಾರ್ದು. ಏಕೆಂತಂದರೆ CWC ಒಂದು ವರದಿ ಪ್ರಕಾರ ದೇಶದಲ್ಲಿ 5745 ಡ್ಯಾಮ್ಗಳಿದ್ದಾವೆ, 100 ವರ್ಷ ಮೀರಿರ್ತಕ್ಕಂಥ 400 ಡ್ಯಾಮ್ಗಳಿದ್ದಾವೆ. ಅದರಲ್ಲಿ KRS ಒಂದು. ಸುತ್ತಮುತ್ತ ಏನು ಗಣಿಗಾರಿಕೆ, ಮೆಗ್ಗರ್ ಬ್ಲಾಸ್ಟು, ಬೋರ್ ಬ್ಲಾಸ್ಟ್ ಅಂತ ಅವಘಡಗಳು ಸಂಭವಿಸಿ ಅನೇಕ ಡ್ಯಾಮ್ಗಳು ಇವತ್ತು ಫೇಲ್ ಆಗಿದ್ದಾವೆ. ಉದಾಹರಣೆಗೆ ಅಂತಂದರೆ 1979ನೇ ಇಸ್ವಿನಲ್ಲಿ ಗುಜರಾತ್ನ ಮಚ್ಚ ಅನ್ನೋ ಪ್ರದೇಶದಲ್ಲಿ ಡ್ಯಾಮು ಒಂದು ಫೇಲ್ ಆಗುತ್ತೆ. 12,000 ಮನೆಗಳು ಕೊಚ್ಕೊಂಡು ಹೋಗ್ತವೆ, 2,000 ಜನ ಹಸು ನಿಗ್ತಾರೆ. ಆ ರೀತಿ ದುರ್ಘಟನೆ ಕಾವೇರಿ ಕೊಳ್ಳದಲ್ಲಿ ಆಗಬಾರ್ದು. ಹಾಗಾಗಿ ಸಂಪೂರ್ಣವಾಗಿ ಗಣಿಗಾರಿಕೆಗೆ ಸಂಬಂಧಪಟ್ಟಂಥ ಯಾವುದೇ ಚಟುವಟಿಕೆಗಳು, ಅದು ಬೋರ್ ಬ್ಲಾಸ್ಟು, ಮಿಗ್ಗರ್ ಬ್ಲಾಸ್ಟು, ಕ್ರೇ ಕುಳಿ ಆಗಿರ್ಬೋದು, ಸರ್ಕಾರ ಮತ್ತು ಹೈಕೋರ್ಟ್ ಏನು ಆದೇಶ ಕೊಟ್ಟಿದೆ ಆ ಆದೇಶನ ಕರಾರುವಕ್ಕ ಪಾಲನೆ ಮಾಡಬೇಕು. ಟ್ರಯಲ್ ಬ್ಲಾಸ್ಟ್ಗೆ ಅನುವು ಮಾಡಿಕೊಟ್ರೆ ಗೋ ಬ್ಯಾಕ್ ಚಳುವಳಿಯನ್ನು ಭಾರತೀಯ ಜನತಾ ಪಾರ್ಟಿ ವತಿಯಿಂದ ನಾವು ಹಮ್ಮಿಕೊಳ್ತೀವಿ. ಯಾವುದೇ ಕಾರಣದಿಂದ ಮಾಡಬಾರ್ದು ಅಂತ ಹೇಳಿ ಜಿಲ್ಲಾಡಳಿತವನ್ನು ಆಗ್ರಹ ಮಾಡ್ತೇನೆ.